ಹಾಯ್, ಹಲೋ, ನಮಸ್ತೆ, welcome back to Pavithra YouTube channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಇವತ್ತು ಮಕ್ಕಳೆಲ್ಲ ಸೈನ್ಸ್ ಎಕ್ಸಿಬಿಷನ್ ಇದೆಯಂತೆ ಸ್ಕೂಲಲ್ಲಿ, ಹಾಗಾಗಿ ತುಂಬಾ ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ನಮ್ಮ ಆರ್ಯನಂತೂ 3 ಡೇಸಿಂದ ಪಾಪ ಊಟ ನೀರೇ ಎಲ್ಲ ಬಿಟ್ಟು ಗೂಗಲಲ್ಲಿ ಸರ್ಚ್ ಮಾಡಿ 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 Kidny ಯಾವ ಕಲರ್ ಮಾಡಬೇಕು, ಯಾವ ಕಲರ್ ಇರುತ್ತೆ ಎಲ್ಲ ಟ್ರೈ ಮಾಡಿದಾನೆ ಪಾಪ. ಅವನ ಜೊತೆ ಅವನ ಫ್ರೆಂಡು ಕೂಡ ಕಾರ್ತಿಕ್ ಕೂಡ ಬಂದಿದ್ದಾನೆ. Yes, say hi.
Hi. Hi. Hi.
ಯಾವತ್ತು ಎಕ್ಸಿಬಿಷನ್ ಯಾವತ್ತಿದೆ?
Saturday.
Saturday ಇದೆ, ಸೈನ್ಸ್ ಎಕ್ಸಿಬಿಷನ್ ಇದೆ. ಏಯ್, ಸ್ಯಾಟರ್ಡೇನ ಸಂಡೇ?
Saturday.
Saturday.
Sunday ಏನು ಕರೀತಾರೆ?
ಅವ್ರು ನೀವೇನು ಮಾಡ್ತಾ ಇದ್ದೀರಾ?
ಇದು ಹ್ಯೂಮನ್ ಎಕ್ಸ್ಕ್ರಿಟರಿ ಸಿಸ್ಟಮ್.
ಎಲ್ಲಿ ಅದು Kidny? ಹಾಂ, ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೆ ಇದರಲ್ಲಿ ಇನ್ ಶಾರ್ಟ್, ಸಾರಿ, ಶಾರ್ಟ್ ವಿಡಿಯೋದಲ್ಲಿ. ಇಲ್ಲಿ ನೋಡ್ತಾ ಇರ್ಬೋದು. ಡಿಫ್ರೆಂಟಾಗಿ ಡಿಫ್ರೆಂಟಾಗಿ ಮಾಡಿ ಮಾಡಿ ತುಂಬಾ ಕಷ್ಟಪಟ್ಟು ಎಲ್ಲ ವೇಸ್ಟ್ ಮಾಡಿ ಇವಾಗ ಮತ್ತೆ ಕುತ್ಕೊಂಡಿದ್ದಾರೆ ಇಬ್ರು. ಆರ್ಯನ್ ಸ್ಯಾಟರ್ಡೆ ಸಂಡೇ 2 ದಿನನೂ ಸರ್ಕಸ್ ಮಾಡಿದ್ದಾನೆ, ಚೆನ್ನಾಗಿತ್ತು. ಬಟ್ ಅವ್ರ ಮ್ಯಾಮು ಇನ್ನೂ ಇನ್ನೂ ಚೆನ್ನಾಗಿರಬೇಕು ಅಂತ ಹೇಳಿದ್ದಕ್ಕೆ ಇವತ್ತೆಲ್ಲ ಮುರಿದಾಕ್ಬಿಟ್ಟು ಹೊಸ್ದಾಗಿ ಇಬ್ರು, ಅವನ ಫ್ರೆಂಡು ಅವನು ಸೇರ್ಕೊಂಡು ಇಬ್ರು ಮಾಡ್ತಿದ್ದಾರೆ. ಆ್ಯಕ್ಟಿವಿಟೀಸ್ನ ಈ ಥರ ಮಕ್ಕಳಿಗೆ ಕೊಟ್ಟರೆ ಅವ್ರ ಬ್ರೈನ್ ಡೆವಲಪ್ಮೆಂಟು ಚೆನ್ನಾಗಾಗುತ್ತೆ, ಮತ್ತು ಒಂದು ಇಂಟ್ರೆಸ್ಟ್ ಬರುತ್ತೆ ಅವ್ರಿಗೆ ಏನೋ ಮಾಡಬೇಕು ಅಂತ. ನನ್ನ ಮಗಂಗಂತೂ ಡ್ರಾಯಿಂಗ್ ಅಂದರೆ ತುಂಬಾ ಇಷ್ಟ. ಅದನ್ನು ನಮ್ಮ ಮುದ್ದು ಮುರ್ದಾಕ್ಬಿಟ್ಟ. ಅಲ್ಲೆಲ್ಲ ಹಾರ್ಟ್ ಮಾಡಿದ್ದ, ಹಾರ್ಟು ನಮ್ಮ ಮುದ್ದು ಏನು ಬಿಡೋದಿಲ್ಲ. ಇಲ್ಲಿ ನೋಡಿ ಕಿತಾಪತಿ ಏನು ಮಾಡ್ತಿದ್ದಾನೆ ಅಂತ.
ಕೊಡಿಲಿ.
ಮುದ್ದು, ಮುದ್ದು, ಹಾಯ್ ಹೇಳಿ.
ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಿ.
ಹಾಯ್ ಹೇಳಿ. ಹಾಯ್ ಹಾಯ್ ಮಾಡಿ. ಹಾಯ್. ಊಟ ಆಯ್ತಾ ಕೇಳಿ ಎಲ್ಲರಿಗೂ.
ಏನು ನೋಡ್ತವನೆ?
ಇಲ್ಲಿ ಬಚ್ಚಿಕೊಂಡು ಓಡೋಗ್ತಿದ್ದಾನೆ, ಮಾಡಕ್ಕೆ ಬಿಡೋದಿಲ್ಲ ಇವನು.
ಚಾಪೀಸ್ ಚಾಪೀಸ್ ಪೇಂಟ್.
ಬಾಯಿಗೆ ಹಾಕ್ಬಾರ್ದದೆಲ್ಲ ಮುದ್ದು. ಏನದು ಕೂದಲೆಲ್ಲ ನೋಡಿ ಕಲರ್ ಮಾಡ್ಕೊಂಡಿದ್ದಾನೆ ಕೂದಲೆಲ್ಲ.
ಅದು ಪೇಂಟ್ ಕೇಳುತ್ತಲ್ಲ, ಅದು ಪೇಂಟ್ ಮಾಡ್ತಿರೋದು.
ತುಂಬಾನೇ ತುಂಟ ನನ್ನ ಮಗ ಇವನಂತೂ. ಪಾಪ ಅವನಿಗೆ ಏನು ಮಾಡಕ್ ಕೊಡೋದೇ ಇಲ್ಲ. ತುಂಬಾನೇ ಕಷ್ಟಪಡ್ತಿದ್ದಾರೆ. 13th ಅವರಿಗೆ ಎಕ್ಸಿಬಿಷನ್ ಇದೆಯಂತೆ.
ಕೊಡು ಮುತ್ತಿಗೆ, ಕೊಡು ಮುತ್ತಿಗೆ.
ಅವ್ರು ಮಾಡ್ತಾ ಇರೋದು Kidny ಬಗ್ಗೆ, Kidny ಫಂಕ್ಷನ್ಸ್ ಬಗ್ಗೆ ಅವರು ಪ್ರಾಜೆಕ್ಟ್ನ ಮಾಡ್ತಾ ಇದ್ದಾರೆ. Kidny ಬಗ್ಗೆ ಹೇಳೋದಾದರೆ ಎಲ್ಲರಿಗೂ Kidny ಅಂದರೆ ತುಂಬಾ important ಇರುತ್ತೆ.
ಸೀರೆ not
ಸೊ ನಾವು ನೀರು ಚೆನ್ನಾಗಿ ಕುಡಿಬೇಕು. ಎರಡೂ Kidny ಚೆನ್ನಾಗಿರಬೇಕು ಅಂದರೆ ನೀರು ಚೆನ್ನಾಗಿ ಕುಡಿಬೇಕು. ಡಯಾಬಿಟಿಕ್ ಇರೋರಿಗೆ ಮತ್ತು BP ಇರೋರಿಗೆ, ಹೈಪರ್ ಟೆನ್ಷನ್ ಇರೋರಿಗೆ ಕಂಪಲ್ಸರಿ Kidny ಪ್ರಾಬ್ಲಮ್ ಆಗುತ್ತೆ. ಏನಕ್ಕೆ ಅಂತ ಅಂದರೆ ಹೈ ಪ್ರೆಷರ್ ಇತ್ತಂದರೆ ಅದು ಬಾಡಿಲಿರೋ ಟಾಕ್ಸಿನ್ಸ್ನ ಇನ್ನೂ ಜಾಸ್ತಿ ಮಾಡುತ್ತೆ. ಆವಾಗ ಅವರಿಗೆ ಬೇಗನೆ Kidny ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಡಯಾಬಿಟಿಕ್ ಇರೋರಿಗೂ ಅಷ್ಟೇ. ಸೊ ನೀರು ಚೆನ್ನಾಗಿ ಕುಡೀರಿ ಅಂತ ಹೇಳ್ತೀನಿ. ಒಬ್ಬೊಬ್ಬರಿಗೆ ಸ್ವೆಲ್ಲಿಂಗ್ ಬರುತ್ತೆ ಕಾಲು, ಅಂಥವ್ರು ನೀರು ಕಡಿಮೆ ಮಾಡ್ಬೋದು.
not paint.
ನಮ್ಮ ಬಾಡಿಯಲ್ಲಿರುವಂತಹ ಒಂದು ಟಾಕ್ಸಿನ್ಸ್ನ Kidny ಹೊರ ಹಾಕುತ್ತೆ ನೀರು ಚೆನ್ನಾಗಿ ಕುಡಿಯೋದ್ರಿಂದ. ಮೇಯ್ನು ಬೇಕಾಗಿರೋದು Kidny ಚೆನ್ನಾಗಿರ್ಬೇಕು ಎಲ್ಲರಿಗೂ. ಈಗಿನ ಕಾಲದಲ್ಲಂತೂ buy one get one free ಅನ್ನೋ ಥರ BP start ಆದರೆ ಡಯಾಬಿಟಿಕ್ಕು ಶುಗರು ಸ್ಟಾರ್ಟ್ ಆಗಿರುತ್ತೆ.
See paint over.
ಅಂಥವ್ರಂತೂ ತುಂಬಾ ಸಫರ್ ಪಡ್ತಾ ಇರ್ತಾರೆ. ಅದ್ರ ಜೊತೆಗೂ ಕೂಡ Kidny ಪ್ರಾಬ್ಲಮ್ಮು ಕೂಡ ಅವರಿಗೆ ಸ್ಟಾರ್ಟ್ ಆಗುತ್ತೆ. ಯಾಕೆ ಅಂತಂದರೆ ಇವಾಗ ಡೈಜೆಷನ್ ಆಗಿರಲ್ಲ ಊಟ, ಚೆನ್ನಾಗಿ ಡೈಜೆಷನ್ ಆದ್ರೇ ಡಯಾಬಿಟಿಕ್ ಕಂಟ್ರೋಲಿಗೆ ಬರೋದು. ಇವಾಗ ಊಟ ಮಾಡಿ ಟ್ಯಾಬ್ಲೆಟ್ ಎಷ್ಟೊಂದು ತೊಗೋತಾರೆ, ಡಯಾಬಿಟಿಕ್ಕಿಗಾಗಲಿ, ಇವಾಗ ಹೈಪರ್ ಟೆನ್ಷನ್ಗಾಗಲಿ ತುಂಬ ಜನ ಟ್ಯಾಬ್ಲೆಟ್ನ ತೊಗೋತಾನೆ ಇರ್ತಾರೆ. ಸೊ ಒಂದು ಹೇಳೋದಂತ ಅಂದರೆ ನಮ್ಮ ಆಹಾರ ಪದ್ಧತಿ ಚೆನ್ನಾಗಿರಬೇಕು. ಇವಾಗ ನಾವು Kidny ಚೆನ್ನಾಗಿರಬೇಕು ಅಂದರೆ ನೀರು ಚೆನ್ನಾಗಿ ಕುಡಿಬೇಕು, ಮೇಯ್ನು ಅದೇ. ಅಂದರೆ ಮನುಷ್ಯ ಚೆನ್ನಾಗಿರಬೇಕು ಅಂದರೆ ನೀರಿನ ಅಂಶ ನಮ್ಮ ಬಾಡಿಗೆ ಹೋಗಲೇಬೇಕು. ಇವಾಗ ಬರೀ ನೀರೇ ಕುಡಿಯೋಕ್ಕಾಗಿಲ್ಲ ಅಂದರೆ ಮಜ್ಜಿಗೆ ಮತ್ತು ಜ್ಯೂಸು ಈ ಥರದ್ದೆಲ್ಲ ನಾವು ಕುಡಿಬೇಕಾಗತ್ತೆ, ಪ್ರತಿ ದಿನಾನೂ ಕುಡಿಬೇಕಾಗತ್ತೆ. ಇವಾಗ BP ಇರೋ ಇನ್ನೂ ಜಾಸ್ತಿ ಇರುತ್ತೆ, ಸಿಸ್ಟೋಲಿಕ್ಗಿಂತ ಡಯಾಸ್ಟೋಲಿಕ್ಕೆ ಜಾಸ್ತಿ ಇರುತ್ತೆ. ಈಗ ನಾರ್ಮಲ್ BP ಬಂದು 120/80 ಇರಬೇಕು. ಸೊ ಏನಾಗುತ್ತೆ ಅಂತ ಅಂದರೆ 200 ಸಮಥಿಂಗ್ ಸಿಸ್ಟೋಲಿಕ್ ತೋರಿಸುತ್ತೆ, 112, 126 ಡಯಾಸ್ಟೋಲಿಕ್ ತೋರಿಸುತ್ತೆ. ಅದು ತುಂಬಾ ಪ್ರಾಬ್ಲಮ್ಮು. ಅಂಥವ್ರು ಏನು ಮಾಡಬೇಕು ಅಂತ ಅಂದರೆ ಡಯಾಸ್ಟೋಲಿಕ್ ಜಾಸ್ತಿ ಇರೋರು ನೆಪಿಡಿಪಿನ್ ಅಂತ ಒಂದು ಟ್ಯಾಬ್ಲೆಟ್ ಸಿಗುತ್ತೆ, ಅದನ್ನು ನಾಲ್ಗೆ ಕೆಳಗಡೆ ಇಟ್ಕೋಬೇಕು. ಅದು ಎಮರ್ಜೆನ್ಸಿ ಡ್ರಗ್ ಅದು. ಇಲ್ಲ ಅಂತಂದರೆ ಅಮ್ಲೋಡಿಪಿನ್ ಅಂತ 5 mg ಸಿಗುತ್ತೆ ನಿಮಗೆ. ಅದನ್ನು ಮಾರ್ನಿಂಗು ನೈಟು ಆಫ್ಟರ್ ಫುಡ್ಡು ತೊಗೋಬೇಕು. ಹೈ BP ಇರೋ ಡಯಾಬಿಟಿಕ್ ಇರೋರು ಏನಂದರೆ ಹಿಂದಿನ ಕಾಲದಲ್ಲಿ ತುಂಬ ಕಷ್ಟಪಟ್ಟಿದ್ರು. ಅವಾಗ ಕಷ್ಟಪಟ್ಟಿರೋದು ಇವಾಗ ಕೂತ್ಕೊಂಡು ತಿನ್ನಬೇಕು ಅಂತ ಅಂದರೆ ಪಾಪ ಅವರಿಗೆ BP ಶುಗರು ಎಲ್ಲ ಬಂದಿರುತ್ತೆ, ತುಂಬಾ ಹಿಂಸೆ ಅನಿಸುತ್ತೆ ಅವ್ರಿಗೆ. ಏಕೆಂದರೆ ನಾವು ಹಬ್ಬಗಳಲ್ಲೆಲ್ಲ ಏನಾದರೂ ಸ್ವೀಟ್ಸ್ ಮಾಡ್ತಂದರೆ ಅವ್ರು ಮಾತ್ರ ಸುಮ್ಮನೆ ಇರ್ತಾರೆ, ನಾವುಗಳು ತಿಂತೀವಿ. ನಮ್ಮ ಅಪ್ಪಾಜಿಗೂ ಸಹ BP ಶುಗರ್ ಎರಡೂ ಇದೆ. ಅವ್ರಿಗೆ ನಾನು ಸಜೆಸ್ಟ್ ಮಾಡೋದು ಒಂದೇ, BP ಶುಗರ್ ಇರಲಿ, ಅವ್ರ BP normal ಇದೆ, ಬಟ್ ಶುಗರ್ ವೇರಿಯೇಷನ್ ತೋರಿಸುತ್ತೆ ಬಿಫೋರ್ ಫುಡ್ಡು ಆಫ್ಟರ್ ಫುಡ್ಡು. ಇವಾಗ ಬಿಫೋರ್ ಫುಡ್ಡು ಅಂತಂದರೆ ನೀವು ಖಾಲಿ ಹೊಟ್ಟೆಲಿ ಯಾರಾದರೂ ಟೆಸ್ಟ್ ಮಾಡಿಸ್ಬೇಕು ಅಂತ ಅನ್ನೋರಿಗೆ ನಾನು ಸಜೆಷನ್ ಮಾಡೋದು, ಖಾಲಿ ಹೊಟ್ಟೆಲಿ ಫಸ್ಟು ಟೆಸ್ಟ್ ಮಾಡಿಸಿ, ಆಮೇಲೆ ಆಫ್ಟರ್ ಫುಡ್ಡು ಮತ್ತೆ 1.5 ಗಂಟೆ ಬಿಟ್ಟು ತಿಂಡಿ ತಿಂದಾದಮೇಲೆ ಮತ್ತೆ ನೀವು ಟೆಸ್ಟ್ ಮಾಡಿಸ್ಬೇಕಾಗತ್ತೆ. ನಿಮ್ಮ ಬ್ಲಡ್ ಶುಗರ್ ಎಷ್ಟು ಲೆವೆಲಲ್ಲಿದೆ, ಯಾವ ಥರ ಇದೆ ಅನ್ನೋದನ್ನ ನೀವು ತಿಳ್ಕೊಬೋದು. ಖಾಲಿ ಹೊಟ್ಟೆಲಿ ಮಾಡಿಸೋದ್ರಿಂದ 100 ಒಳಗಡೆ ಇತ್ತು ಅಂತ ಅಂದರೆ ಅದು ನಾರ್ಮಲೇ ಅಂತ. 150 ಒಳಗಡೆ ಇತ್ತಂದರೆ, ಆಫ್ಟರ್ ಫುಡ್ 150 ಒಳಗಡೆ ಇತ್ತಂದರೆ ಅದು ನಾರ್ಮಲೇ. ಮತ್ತು 150 ಮೇಲೆ ದಾಟ್ತಂತ ಅಂದರೆ ಅವರಿಗೆ ಡಯಾಬಿಟಿಕ್ ಬಾರ್ಡ್ರಲ್ಲಿದೆ ಅಂದರೆ ಕಂಟ್ರೋಲ್ ಮಾಡಬೇಕು ಅಂತ. ನೀವು ಟ್ಯಾಬ್ಲೆಟ್ ತೊಗೊಳಕ್ಕಿಂತ ಊಟದಲ್ಲೇ ನೀವು ಕಂಟ್ರೋಲ್ ಮಾಡಿದ್ರೆ ತುಂಬಾ ಬೆಟರ್ ಅಂತ ಅನಿಸುತ್ತೆ ನನಗೆ, ನಾನು ಹೇಳೋ ಪ್ರಕಾರ. ಏಕೆ ಅಂತ ಅಂದರೆ ಇವಾಗ ಒಂದು ಸಲ ನೀವು ಸ್ಟಾರ್ಟ್ ಮಾಡ್ತು ಟ್ಯಾಬ್ಲೆಟ್ಸ್ನ ಅಂದರೆ ಲೈಫ್ ಲಾಂಗ್ ಟ್ಯಾಬ್ಲೆಟ್ಸು BPಗಾಗಲಿ ಶುಗರ್ಗಾಗಲಿ ಕಂಪಲ್ಸರಿ ತೊಗೊಳ್ಳೇಬೇಕಾಗುತ್ತೆ. ಸೊ ಹಾಗಾಗಿ ಹೇಳ್ತಾ ಇರೋದು, BPಗೂ ಮತ್ತು ಶುಗರ್ಗೂ ಆದಷ್ಟು ಮನೇಲಿ ಫುಡ್ ಏನೇನು ಯೂಸ್ ಮಾಡ್ತೀರಾ ಅದರಿಂದನೇ ನೀವು ಕಂಟ್ರೋಲ್ ಮಾಡಬೇಕಾಗುತ್ತೆ. ತುಂಬ ವಾಕ್ ಮಾಡಬೇಕಾಗುತ್ತೆ. ಏನು ನಾವು ಊಟ ಮಾಡಿರ್ತೀವಲ್ವ, ಅದು ಡೈಜೆಷನ್ ಆದರೆ ನಿಮ್ಗೆ ಶುಗರ್ ಕಂಟ್ರೋಲ್ ಆಗೇ ಆಗುತ್ತೆ. ಇವಾಗ ಹೊಟ್ಟೆ ತುಂಬಿರೋ ಥರನೇ ಇತ್ತಂತ ಅಂದರೆ ಇನ್ನೂ ಜಾಸ್ತಿ ಆಗ್ತಾಯಿದೆ, ಗ್ಯಾಸ್ಟ್ರಿಕ್ಕು, ಹೆವಿ ಗ್ಯಾಸ್ಟ್ರಿಕ್ ಆಗುತ್ತೆ, ನೀರು ಚೆನ್ನಾಗಿ ಕುಡಿಯಲ್ಲ, ಆವಾಗ ಏನಾಗುತ್ತೆ, ಡಯಾಬಿಟಿಕ್ ಇನ್ನೂ ಜಾಸ್ತಿ ಆಗುತ್ತೆ. ಮತ್ತು ಟೆನ್ಷನ್ ಮಾಡ್ಕೊಳ್ಳೋದ್ರಿಂದನೂ BP ಬರುತ್ತೆ.
ಟೆನ್ಷನ್ ಮಾಡಿಕೊಂಡು ಈಗ ಸಾಲ್ಟ್ ಜಾಸ್ತಿ ತಿಂತಾ ಇದ್ದೀರಾ, ಖಾರಗಳನ್ನ ಜಾಸ್ತಿ ತಿಂತಾ ಇದ್ದೀರಾ, ಮತ್ತು ಪ್ರಾಬ್ಲಮ್ಸ್ ಏನಂದರೆ ಮನೇಲಿರೋ ಟೆನ್ಷನ್ಗಳಿಂದ ಅರ್ಧ BP ಜನಗಳಿಗೆ ಇವಾಗ ಜಾಸ್ತಿನೇ ಬರ್ತಾ ಇದೆ. ಅದನ್ನೆಲ್ಲ ನೀವು ಅವಾಯ್ಡ್ ಮಾಡ್ಕೋತು ಅಂತ ಅಂದರೆ BP ಶುಗರ್ನ ಕಂಟ್ರೋಲ್ ಮಾಡ್ಬೋದು. ಅದಾದಮೇಲೆ ನೆಕ್ಸ್ಟು ಕಿಡ್ನಿದಕ್ಕೆ ಬಂದರೆ ನೀರು ಚೆನ್ನಾಗಿ ಕುಡಿಬೇಕು. ನೀರು ಚೆನ್ನಾಗಿ ಕುಡೀತಂದರೆ ನಾವು ಚೆನ್ನಾಗಿರ್ತೀವಿ, ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ. ಮತ್ತು ನಮ್ಮ ಬಾಡಿಲಿರೋ ಟಾಕ್ಸಿನ್ಸ್ ಅನ್ನೋದು Kidny ಮೂಲಕ ಬ್ಲಾಡರಲ್ಲಿ ಹೊರಹಾಕುತ್ತೆ. ಸೊ ಹಾಗಾಗಿ ನೀರನ್ನ ಕಂಪಲ್ಸರಿ ಚೆನ್ನಾಗಿ ಕುಡೀರಿ. ನನ್ನ ಅಜ್ಜಿ, ನಮ್ಮಮ್ಮನ ಅಮ್ಮ, ಅವರು ಬಂದು Kidny ಫೇಲ್ಯೂರಿಂದನೇ ಸತ್ತೋದ್ರು. ಸೊ ಅವ್ರು ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ತುಂಬಾ ಮಿಸ್ ಮಾಡ್ಕೋತಾ ಇದ್ದೀವಿ ಅಜ್ಜಿ ತಾತನ ನಾವಂತೂ. ಅವ್ರು Kidny ಅಂದರೆ ನೀರು ಕುಡಿತಿರಲಿಲ್ಲ, ಊಟದ ಟೈಮಲ್ಲಿ ಮಾತ್ರ ಅಷ್ಟೇ ನಮ್ಮ ಅಜ್ಜಿ ನೀರು ಕುಡಿತಾ ಇದ್ದಿದ್ದು. ಬೇರೆ ಟೈಮಲ್ಲಂತೂ ನೀರೇ ಕುಡಿತಿರ್ಲಿಲ್ಲ. ಇನ್ನೂ ತುಂಬ ವರ್ಷ ಬದುಕೋರು ಅನಿಸುತ್ತೆ ಚೆನ್ನಾಗಿದ್ದಿದ್ರೆ. ಮಿಸ್ ಮಾಡ್ಕೊಂಡಿದ್ದೀವಿ ನಮ್ಮ ಅಜ್ಜಿನ, ತಾತನೂ ಅಷ್ಟೇ. ತಾತ ಬಂದು ನಮಗೆ ಓದಿದ್ರು ನಮ್ಮ ತಲೆಗೆ ಹೋಗ್ತಾ ಇರಲಿಲ್ಲ. ಬಟ್ ರಾಮಾಯಣ ಮಹಾಭಾರತನ ನಮ್ಮ ತಾತ ಸ್ವಲ್ಪ ಡ್ರಿಂಕ್ಸ್ ಮಾಡ್ತಾಯಿದ್ರು. ರಾಮಾಯಣ ಮಹಾಭಾರತನ ಆ ಡ್ರಿಂಕ್ಸ್ ಮಾಡಿದ ಟೈಮಲ್ಲಿ ಚೆನ್ನಾಗಿ ಹೇಳ್ಕೊಡೋರು ನಮಗೆ, ಅದು ನಮ್ಮ ತಲೆಗೆ ಹೋಗ್ತಾ ಇತ್ತು. ಈಗ ಅರ್ಜುನ ಅಂದರೆ ಯಾರು ಅಂತ ನಮಗೇನೂ ಗೊತ್ತಿರಲಿಲ್ಲ, ನಕುಲ ಸಹದೇವ ಅಂದರೆ ಏನು ಅಂತ ಟಿವಿಲಿ ನೋಡಿದ್ರೆ ನಮ್ಗೆ ಅಷ್ಟು ತಲೆ ಒಳಗಡೆ ಹೋಗ್ತಿರಲಿಲ್ಲ. ಬಟ್ ನಮ್ಮ ತಾತ ಕೂರಿಸ್ಕೊಂಡು ಹೇಳ್ತಿದ್ದಿದ್ದು ಆ ರಾಮಾಯಣ ಮಹಾಭಾರತದಿಂದನೇ ತುಂಬ ಚೆನ್ನಾಗಿ ನಾವು, ನಾನು ನನ್ನ ತಮ್ಮ ತಂಗಿ ಇಬ್ಬರು ಅಷ್ಟೇ ತುಂಬ ಚೆನ್ನಾಗಿ ತಿಳ್ಕೊಂಡಿದ್ವಿ. ತೀರೋದ್ಮೇಲೂ ಅವಾಗವಾಗ ನೆನಪಾಗ್ತಾನೆ ಇರ್ತಾರೆ. ಅಜ್ಜಿಯವ್ರಿಗೆ ಹೋಗ್ಬೇಕಂತ ಅನಿಸುತ್ತೆ, ಏಕೆಂದರೆ ನಾವು ಅಲ್ಲೇ ಎಲ್ಲರೂ ಓದಿದ್ದು, ಮಿಸ್ ಮಾಡ್ಕೊಂಡ್ವಿ. ಅಜ್ಜಿ ಚೆನ್ನಾಗಿ ನೀರು ಕುಡಿತಿದ್ರೆ ಇನ್ನೂ ಬದುಕ್ತಿದ್ರು ಅಂತ ಅನಿಸುತ್ತೆ. ನಮ್ಮ ಅಪ್ಪಂಗೂ ಸಹ ಶುಗರ್ ಇದೆ. ಅವರಿಗೆ ನಾನು ಹೇಳ್ತಾ ಇರ್ತೀನಿ, ಎಲ್ಲನೂ ತಿನ್ನಿ, ಲೈಫಲ್ಲಿ ಒಂದೇ ಒಂದೇ ಜೀವನ ಇರೋದು, ಎಲ್ಲನೂ ತಿನ್ನಿ, ಚೆನ್ನಾಗಿ ವಾಕ್ ಮಾಡಿ ಅಂತಲೇ ಹೇಳೋದು. ಮೊದಲು ನಾನು ಫುಡ್ ಕಂಟ್ರೋಲ್ ಮಾಡ್ತಾಯಿದ್ದೆ, ಅವರಿಗೆ ಹೇಳ್ತಾ ಇದ್ದೆ, ನನ್ನ ತಮ್ಮನ ಹೆಂಡ್ತಿಗೆ ಹೇಳ್ತಾ ಇದ್ದೆ, ಅಪ್ಪಾಜಿಗೆ ಅದು ಕೊಡಬೇಡ ಇದು ಕೊಡಬೇಡ, ಶುಗರ್ ಜಾಸ್ತಿ ಆಗುತ್ತೆ ಅಂತ. ಅವ್ನು ನನ್ನ ತಮ್ಮ ತುಂಬಾ ಕೇರ್ ಮಾಡ್ತಾನೆ ನಮ್ಮ ಅಪ್ಪನ್ನ. ಅವಳಿಗೂ ಏನಾದರೂ ಕೊಡ್ತಂದರೆ ನಾನೇ ಎದುರಿಸ್ತಾ ಇದ್ದೆ, ಅದು ಕೊಡಬೇಡ ಇದು ಕೊಡಬೇಡ ಅಂತ. ಇವಾಗ ನಾನೇನು ಮಾಡಿದ್ದೀನಿ, ನಾನು ಅಂದ್ಕೊಂಡೆ ಅವಾಗ ತುಂಬಾ ಕಷ್ಟಪಟ್ಟಿದ್ರು, ಇವಾಗಾದರೂ ಚೆನ್ನಾಗಿರಲಿ ಅಂದ್ಬಿಟ್ಟು ಏನು ಮಾಡೋದು, ಏನೇ ಮಾಡಿದ್ರು ಕೊಡಿ, ಏನು ಸ್ವೀಟ್ಸ್ ಆಗಲಿ ಏನೇ ಮಾಡಿದ್ರು ಕೊಡಿ, ಚೆನ್ನಾಗಿ ತಿನ್ನಲಿ, ಅಷ್ಟೇ ಚೆನ್ನಾಗಿ ವಾಕ್ ಮಾಡಿ ಅಂತ ನಮ್ಮ ಅಪ್ಪಂಗೆ ನಾನು ಹೇಳಿದ್ದೀನಿ. ಹಾಗಾಗಿ ಎಲ್ಲ ಇವಾಗ ತಿಂತಾರೆ, ಆರಾಮಾಗಿದ್ದಾರೆ ನಿಜವಾಗ್ಲೂ. ನಾವು ವಾಕ್ ಮಾಡಿದಷ್ಟು ನಮ್ಮ ಏನು ಹೊಟ್ಟೆಲಿ ಅದು ಚೆನ್ನಾಗಿ ಡೈಜೆಷನ್ ಆಗಬೇಕು. ನೀರು ಅಷ್ಟೇ ಚೆನ್ನಾಗಿ ಕುಡಿಬೇಕು. ನೀರು ಚೆನ್ನಾಗಿ ಕುಡೀತು ಅಂತ ಅಂದರೆ ಆಟೋಮೆಟಿಕ್ಕಾಗಿ ಡೈಜೆಷನ್ ಆಗೇ ಆಗುತ್ತೆ. ವಾಕ್ ಮಾಡಬೇಕು ಮೇಯ್ನು. BP ಶುಗರ್ ಇರೋರು ಕಂಪಲ್ಸರಿ ವಾಕ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಶುಗರ್ ಕಂಟ್ರೋಲ್ ಮಾಡ್ಕೋಬೋದು, BP control ಮಾಡ್ಕೋಬೋದು, ನಮ್ಮ ಕಿಡ್ನಿನೂ ಕೂಡ ಚೆನ್ನಾಗಿ ಇಟ್ಕೋಬೋದು. ನಾನು ಇನ್ನೊಂದು ಹೇಳೋದನ್ನ ಮರ್ತು ಬಿಟ್ಟಿದ್ದೆ. ಏನಂತ ಅಂದರೆ, ಇವಾಗ Kidny ಏನಾದರೂ ಪ್ರಾಬ್ಲಮ್ ಆಯಿತು ಅಂತಂದರೆ ಏನೇನು ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ, ಸಿಮ್ಟಮ್ಸ್ ಏನು ಅನ್ನೋದನ್ನ ಹೇಳ್ತೀನಿ. ಇವಾಗ Kidny ಏನಾದ್ರೂ ನಿಮಗೆ ಪ್ರಾಬ್ಲಮ್ ಆಗ್ತಿದೆ ಅಂತ ಅಂದರೆ ನಿಮಗೆ ಫುಲ್ ಸುಸ್ತಾಗೋ ಥರ ಆಗುತ್ತೆ, ಟಯರ್ಡ್ನೆಸ್ಸು, ತಲೆನೋವು ಬರುತ್ತೆ, ಮತ್ತು ಕಾಲು ಊತ ಆಗುತ್ತೆ. ಊತ ಏನಕ್ಕಾಗುತ್ತೆ ಅಂದರೆ ಬಾಡಿಲಿರೋ ನೀರು ಹೊರಗಡೆ ಹೋಗೋಕ್ಕಾಗ್ದಲೇ ಆ ಥರ ಸ್ವೆಲ್ಲಿಂಗ್ ಅನ್ನೋದು ಬಂದುಬಿಡುತ್ತೆ. ಸೊ ಆವಾಗ ಏನು ಮಾಡಬೇಕು ಅಂತ ಅಂದರೆ ಇವಾಗ ಕ್ರಿಯಾಟಿನ್ ಅನ್ನೋ ಒಂದು ಟೆಸ್ಟ್ನ ಮಾಡಿಸ್ಕೋಬೇಕಾಗತ್ತೆ. 1.6 ಇಲ್ಲ 1.7 ಅಂತ ಇತ್ತಂದರೆ ಅದು ನಾರ್ಮಲ್ಲೇ ಇದೆ, ನೋ ಪ್ರಾಬ್ಲಮ್, ಏನಾಗಲ್ಲ. ಬಟ್ ಅದಕ್ಕಿಂತ ಜಾಸ್ತಿ ಇತ್ತಂದರೆ ನೀವು ಯೂರಿನ್ ರೊಟೀನ್ ಟೆಸ್ಟ್ನ ಮಾಡಿಸ್ಕೋತಾ ಇರಿ. ಆವಾಗ ನಿಮಗೆ ಏನಾದರೂ ಪ್ರಾಬ್ಲಮ್ ಇದೆಯಾ ಅನ್ನೋದೆಲ್ಲ ಗೊತ್ತಾಗ್ಬಿಡುತ್ತೆ. ಮತ್ತು ಇನ್ನೊಂದೇನು ಹೇಳೋದು ಮರ್ತಿದ್ದೆ, ಒಂದು ಎಮರ್ಜೆನ್ಸಿಗೆ ಯಾವಾಗಲೂ ಟ್ಯಾಬ್ಲೆಟ್ಗಳನ್ನ ಇಟ್ಕೊಳ್ಳಿ. ಏನಂತ ಅಂತ ಅಂದರೆ ಇವಾಗ ತುಂಬ ಜನಕ್ಕೆ ಹಾರ್ಟ್ ಅಟ್ಯಾಕ್ ಆಗ್ತಾಯಿದೆ. ಹಾರ್ಟ್ ಅಟ್ಯಾಕ್ ಆಗೋದ್ರಿಂದ ಎಕೋಸ್ಪ್ರಿನ್ ಅಂತ ಟ್ಯಾಬ್ಲೆಟ್ ಸಿಗುತ್ತೆ. ಎಕೋಸ್ಪ್ರಿನ್ 350 mg, ಸಾರಿ 325 mgದು. ಆ ಎಕೋಸ್ಪ್ರಿನ್ನ ಟ್ಯಾಬ್ಲೆಟ್ನ ಯಾವಾಗಲೂ ನಿಮ್ಮ ಜೊತೆನೇ ಇಟ್ಕೊಳ್ಳಿ. ಈಗಂತೂ ಚಿಕ್ಕ ಮಕ್ಕಳಿಂದ ದೊಡ್ಡವ್ರ ತನಕ ಹಾರ್ಟ್ ಅಟ್ಯಾಕ್ ಅನ್ನೋದನ್ನ ನೋಡ್ತಾನೇ ಇದ್ದೀವಿ ನಾವೆಲ್ಲ. ಏನಂತಂದರೆ ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಆಗದಲೇ ಮತ್ತು ಪ್ರೆಷರಿಂದ ಈ ಥರ ಎಲ್ಲ, ಮತ್ತು ಇವಾಗ diabetic, BP, kidney failure ಈ ಥರದಿಂದ ಸಮಸ್ಯೆಗಳಿರೋದ್ರಿಂದನೂ ಹಾರ್ಟ್ ಪ್ರಾಬ್ಲಮ್ಮು ಬಂದೇ ಬರುತ್ತೆ. ಚಿಕ್ಕ ಮಕ್ಕಳಿಗಂತೂ ಬೇಗನೆ ಅಟ್ಯಾಕ್ ಆಗ್ತಾಯಿದೆ. ಸೊ ಏನಕ್ಕೆ ಅಂತ ಯಾರಿಗೂ ಸರಿಯಾಗಿ ರೀಸನ್ ಗೊತ್ತಾಗ್ತಾಯಿಲ್ಲ. ಹಾಗಾಗಿ ಒಂದು ಎಕೋಸ್ಪ್ರಿನ್ ಅನ್ನೋ ಒಂದು ಟ್ಯಾಬ್ಲೆಟ್ನ ಯಾವಾಗಲೂ ಜೊತೆಗೆ ಹಿಡ್ಕೊಂಡಿರಿ. ಮತ್ತು ಡಯಾಬಿಟಿಕ್ಗೂ ಅಷ್ಟೇ, ಮನೇಲಿರೋಂತಹ ಎಂಥದ್ದು ಫೈಬರ್ ಕಂಟೆಂಟ್ ಇರೋವಂಥ ಆಹಾರನ ಯೂಸ್ ಮಾಡಿ ಯಾವಾಗ. ಮತ್ತು ಏನು ಬೀನ್ಸು, ತರಕಾರಿಗಳು ಏನೇನು ತಿನ್ನಬೇಕು ಅನಿಸುತ್ತೆ ಎಲ್ಲನೂ ತಿನ್ನಿ, ಯಾವುದನ್ನು ಅವಾಯ್ಡ್ ಮಾಡಬೇಡಿ. ಅವಾಯ್ಡ್ ಮಾಡಬೇಕಾಗಿರೋದು ಹಣ್ಣು ಅಂದರೆ ಬಾಳೆಹಣ್ಣು, ಅದನ್ನು ಅವಾಯ್ಡ್ ಮಾಡಿ. ಮತ್ತು ಡಯಾಬಿಟಿಕ್ ಇರೋರು ಏನೇನು ತಿನ್ನಬೇಕು ಅಂತ ಅಂದರೆ ಪಪ್ಪಾಯ ತಿನ್ನಿ, ಗೋವಾ ಅದನ್ನು ತಿನ್ನಿ, ಬ್ಲೂಬೆರಿ ಬರುತ್ತಲ್ಲ, ಏನು ನೇರಳೆ ಹಣ್ಣು ತಿನ್ನಿ, ತುಂಬಾ ಒಳ್ಳೆಯದದು ನೇರಳೆ ಹಣ್ಣು. ಅದು ಇದು ಸೀಸನಲ್ ಫ್ರೂಟ್ ಅನ್ಸುತ್ತೆ ಅಷ್ಟೇ, ಎಲ್ಲ ಟೈಮಲ್ಲೂ ಅದು ಸಿಗಲ್ಲ, ಅದನ್ನು ತಿನ್ನಿ. ಮತ್ತು ಆ್ಯಪಲ್ ತಿನ್ನಿ. ಇಷ್ಟು ಹಣ್ಣುಗಳನ್ನ ಡಯಾಬಿಟಿಕ್ ಇರೋರು ತಿನ್ಬೋದು. ಮತ್ತು ಕಂಟ್ರೋಲ್ ಮಾಡಬೇಕಾಗಿರೋದು ಹಲಸಿನ ಹಣ್ಣು, ಇವಾಗ ಜಾಸ್ತಿ ಸ್ವೀಟ್ ಇರೋಂಥ ಹಣ್ಣುಗಳನ್ನ ಕಂಟ್ರೋಲ್ ಮಾಡಬೇಕಾಗತ್ತೆ. ಆದರೆ ಮೇಯ್ನು ವಾಕ್ ಮಾಡಬೇಕಷ್ಟೆ. ಮತ್ತು BP ಇರೋರು ಆವಾಗಲೇ ಹೇಳಿದೆ, ನೆಪಿಡಿಪಿನ್ ಟ್ಯಾಬ್ಲೆಟು ಹಾಸ್ಪಿಟ್ಲ್ಗಳಲ್ಲೂ ಸಿಗುತ್ತೆ. ನಿಮ್ಮ ಹತ್ರನೂ ಎಮರ್ಜೆನ್ಸಿಗೆ ಅಂದರೆ ಹೈ BP ಇತ್ತು ಅಂತ ಅಂದರೆ ನೆಪಿಡಿಪಿನ್ ಟ್ಯಾಬ್ಲೆಟ್ನ ಟಂಗ್ ಕೆಳಗಡೆ ಇಟ್ಕೊಂಡ್ರೆ ಆಟೋಮೆಟಿಕ್ಕಾಗಿ BP, high BP ಇತ್ತಂದರೆ ಕಂಟ್ರೋಲ್ ಆಗುತ್ತೆ. ಲೋ BP ಇರೋರು ಏನು ಮಾಡಬೇಕು ಅಂತ ಹೇಳಿದ್ರೆ, ಈಗ ಕಡಿಮೆ BP ಇದೆ ಅವರಿಗೆ, ತುಂಬಾ ಕಮ್ಮಿ ಇದೆ ಅಂದರೆ ORS ಸಿಗುತ್ತೆ. ORSನ ಯಾವಾಗಲೂ ಇಟ್ಕೊಂಡಿರಿ. ಮಜ್ಜಿಗೆ ಮೊಸರನ್ನ ಚೆನ್ನಾಗಿ ತಿನ್ನಿ ಅಂತ ಹೇಳ್ತೀನಿ. ಮತ್ತು ಇನ್ನೇನು ಎಮರ್ಜೆನ್ಸಿ ಬರುತ್ತೆ, ವಿಡಿಯೋ ಕ್ಲೋಸ್ ಮಾಡಿದ ಮೇಲೆ ನೆನಪಾಗ್ಬಿಡುತ್ತೆ.
ಇವಾಗ ಮೆಂತೆ, ಡಯಾಬಿಟಿಕ್ ಇರೋರು ಎಲ್ಲದಕ್ಕೂ ಒಳ್ಳೆಯದು ಮೆಂತೆ. ಮೆಂತೆ ಕಾಳನ್ನ ನೆನೆಸಿಟ್ಟು ಬೆಳಗ್ಗೆ ತಿನ್ನೋದ್ರಿಂದ ನಿಮ್ಮ ಕಣ್ಣಿಗೂ ಒಳ್ಳೆಯದು, ದೇಹಕ್ಕೂ ಒಳ್ಳೆಯದು. ಅಂದರೆ ಶುಗರ್ ಲೆವೆಲ್ನ ಕಂಟ್ರೋಲ್ ಮಾಡುತ್ತೆ ಮೆಂತೆ. ಮತ್ತು ಹೇರ್ಗೂ ತುಂಬಾ ಒಳ್ಳೆಯದು ಮೆಂತೆ. ಮತ್ತು Kidny ಪ್ರಾಬ್ಲಮ್ಗೂ ತುಂಬಾ ಒಳ್ಳೆಯದು. ಮತ್ತು ಫೈಬರ್ ಇರೋವಂಥದ್ದೇ ಜಾಸ್ತಿ ತಿನ್ನಿ, ಡ್ರೈ ಫ್ರೂಟ್ಸ್ ತಿನ್ನಿ. ಮತ್ತು ಏನು ಡಯಾಬಿಟಿಕ್ ಇರೋರು ಜಾಸ್ತಿ ತಿನ್ನೋಕ್ಕಾಗಲ್ಲ, ಡೈಜೆಷನ್ ಆಗಲ್ಲ ಅಂತ ಅಂಥವ್ರು ಏನು ಮಾಡಿ, ಸ್ವಲ್ಪ ಸ್ವಲ್ಪನೇ ತಿನ್ನಿ. ಮೊಳಕೆ ಕಟ್ಟಿದ ಕಾಳುಗಳು, ಮತ್ತು ಈಗ ಫೈಬರು, ಕಾರ್ಬೋಹೈಡ್ರೇಟ್ಸು, ಈ ಥರ ಇರೋವಂಥ ಫುಡ್ಗಳನ್ನ ಜಾಸ್ತಿ ತಿನ್ನಿ. ಮತ್ತು ಅವಾಯ್ಡ್ ಮಾಡಬೇಕಾಗಿರೋದು ಮೀಟ್, ಅಂದರೆ ಮಾಂಸ, ರೆಡ್ ಮೀಟ್ ಬರುತ್ತೆ, ಏನು ಮಾಂಸ ಬರುತ್ತಲ್ವ ರೆಡ್ ಮೀಟು, ಅದನ್ನು ಕಂಟ್ರೋಲ್ ಮಾಡ್ಬೋದು. ಚಿಕನ್ ತಿನ್ಬೋದು, ಫಿಶ್ ತಿನ್ಬೋದು, ಅಂದರೆ ಲಿಮಿಟಾಗಿ ತಿನ್ನಿ ಅಷ್ಟೇ. ಈಗ ಹೀಟ್ ಇರೋ ಅಂಥದ್ದೆಲ್ಲ ಡಯಾಬಿಟಿಕ್ ಅವ್ರು ಆರಾಮಾಗಿ ಕನ್ಸ್ಯೂಮ್ ಮಾಡ್ಬೋದು. ಇನ್ನೇನೇ ನಿಮಗೆ ಇನ್ಫಾರ್ಮೇಷನ್ ಬೇಕು ಅಂದರೂ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಇನ್ನೊಬ್ಬರು ಕೇಳಿದರು ನನಗೆ ಗ್ಯಾಸ್ಟ್ರಿಕ್ ಬಗ್ಗೆ ಒಂದು ವೀಡಿಯೋ ಮಾಡಿ ಹಾಕಿ ಮೇಡಮ್ ಅಂತ. ಸೊ ಅದಕ್ಕೂ ನಾನು ಸಪ್ರೇಟಾಗಿ ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ನಾನು ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಎಲ್ಲ ಡೌಟ್ಸ್ನು ನಾನು 100% ಕ್ಲಿಯರ್ ಮಾಡಿ ಕೊಡ್ತೀನಿ. ಮತ್ತು ಇನ್ನೊಂದು, Kidny ಸಿಕ್ಕಿದ್ದವ್ರಿಗೂ ಬರುತ್ತೆ, ಹೆದರುವಂಥ ಅವಶ್ಯಕತೆ ಇಲ್ಲ. ಅದಕ್ಕೆ ಯೂರಿನ್ ಟೆಸ್ಟ್ ಮಾಡಿಸಿ, ಯೂರಿನ್ ರೊಟೀನ್ ಟೆಸ್ಟ್ ಮಾಡಿಸಿ ಅಂತ ಅದಕ್ಕೆ ಹೇಳಿದ್ದು ನಾನು. ಅಂದರೆ ಸಿಮ್ಟಮ್ಸು ಅದು ಆ ಥರ ಒಂದು ಕಾಲು ಚೆನ್ನಾಗಿದ್ದು ಒಂದು ಕಾಲು ಊತ ಬರುತ್ತೆ, ಆ ಥರ ಎಲ್ಲ ಇತ್ತಂದರೆ ಹಾಸ್ಪಿಟಲ್ಗೆ ಹೋಗಿ ಎಲ್ಲರೂ ತೋರಿಸ್ಕೊಳ್ಳಿ ಅಂತಲೇ ಹೇಳ್ತೀನಿ. ಮತ್ತು ಬ್ಲಡ್ ಟೆಸ್ಟ್ಗಳನ್ನ ಕಂಪಲ್ಸರಿ ಮಾಡಿಸಿ ಅಂತ ಹೇಳ್ತೀನಿ. ಮತ್ತು ಡಯಾಬಿಟಿಕ್ಕಿಗೆ ಬಂದರೆ ನೀವು 3 ಮಂತ್ಸ್ಗೊಂದ್ಸಲ HbA1c ಅಂತ ಟೆಸ್ಟ್ ಇದೆ, ಅದನ್ನು ಕಂಪಲ್ಸರಿ ಮಾಡಿಸೇ ಮಾಡಿಸಿ ಪ್ರತಿಯೊಬ್ಬರು. ಅಂದರೆ ಡಯಾಬಿಟಿಕ್ ಇರೋರೆಲ್ಲರೂ ಮಾಡಿಸಿ ಅಂತ ಹೇಳ್ತೀನಿ. ಏನಕ್ಕೆ ಅಂತಂದರೆ 6.5 ಒಳಗಡೆ ಇತ್ತಂದರೆ ನಾರ್ಮಲಾಗಿದ್ದೀರಾ ಅಂತ, ಅದಕ್ಕಿಂತ ಜಾಸ್ತಿ ಆಯ್ತಂತ ಅಂದರೆ ಶುಗರ್ ಲೆವೆಲು ಕೂಡ ಜಾಸ್ತಿ ಆಗುತ್ತೆ. Before food, after food monthly ಒಂದು ಸಲ ನೀವು ಕಂಪಲ್ಸರಿ ಮಾಡಿಸ್ತಾನೆ ಇರಿ. ನಿಮ್ಮ ಏನು ಡಯಟು ಡೈಲಿ ರೊಟೀನ್ ಏನು ಇಟ್ಕೊಂಡಿದ್ದೀರಾ ಅದ್ರ ಜೊತೆ ಏನು ಬೇಗ ಕಹಿ ಇರೋಂಥ ಅಂಶ ಯಾವುದ್ರಲ್ಲೆಲ್ಲ ಇರುತ್ತೆ ಆಹಾರ ಪದಾರ್ಥಗಳಲ್ಲಿ, ಅದನ್ನು ಸೇವಿಸ್ತಾ ಬನ್ನಿ, ಆಟೋಮೆಟಿಕ್ಕಾಗಿ ಎಲ್ಲ ಕಂಟ್ರೋಲ್ ಆಗುತ್ತೆ. ನಮ್ಮ ಫುಡ್ಡಲ್ಲೇ ಇರೋದು. ಆದಷ್ಟು ಟ್ಯಾಬ್ಲೆಟ್ಗಳನ್ನ ಅವಾಯ್ಡ್ ಮಾಡಿ. ಅಂದರೆ ಫಸ್ಟು ಸ್ಟೇಜಲ್ಲಿರೋರು, ಈಗ ತಗೋತಿರೋರು ಸ್ಟಾಪ್ ಮಾಡೋಕ್ಕಾಗೋದೇ ಇಲ್ಲ, ಯಾಕೆಂದರೆ ಅದು ಲೈಫ್ ಲಾಂಗು ನೀವು ತೊಗೊಳ್ಳೇಬೇಕಾಗುತ್ತೆ. BP ಶುಗರ್ಗೆ ಏನು ತೊಗೋತಾ ಇದ್ದೀರಾ ತೊಗೊಳ್ಳೇಬೇಕಾಗುತ್ತೆ. ಅದನ್ನು ಮಾತ್ರ ಯಾರೂ ಮಿಸ್ ಮಾಡೋ ಹಾಗೇ ಇಲ್ಲ. ತುಂಬ ಜನ ಕೇಳ್ತಾನೆ ಇರ್ತೀರ, ಹಾಸ್ಪಿಟಲ್ಗೆ ಬಂದಾಗ ಕೇಳ್ತಿರ್ತೀರ, ಮೇಡಮ್ ಇವಾಗ ನನ್ನ ಕಂಟ್ರೋಲ್ ಆಗಿದೆ, ನಾನು ಟ್ಯಾಬ್ಲೆಟ್ ಸ್ಟಾಪ್ ಮಾಡ್ಬೋದಂತ. ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡೋಂಗಿಲ್ಲ. ಏನಕ್ಕೆ ಅಂತಂದರೆ ನಿಮ್ಗೆ ಕಂಟ್ರೋಲ್ ಆಗಿರೋದೇ ಆ ಟ್ಯಾಬ್ಲೆಟಿಂದ. ಆ ಟ್ಯಾಬ್ಲೆಟ್ ನಿಮಗೆ ಹೈ BP ಆಗಲಿ, ಹೈ ಏನು ಡಯಾಬಿಟಿಕ್ ಆಗಲಿ ಜಾಸ್ತಿ ಇದ್ದಿದ್ದಕ್ಕೆ ಆ ಟ್ಯಾಬ್ಲೆಟ್ ಕೊಟ್ಟಿರೋದು. ಇವಾಗ ಮೆಟ್ಫಾರ್ಮಿನ್ನು, ಜಾಲ್ರಾ 650, ಅದ್ರ ಜೊತೆ ಕಾಂಬಿನೇಷನ್ ಬಂದು ಗ್ಲಿಮೆಪರೈಡ್ ಅಂತ ಸಿಗುತ್ತೆ ಡಯಾಬಿಟಿಕ್ಕಿಗೆ. ಇದನ್ನು ನೀವು ತಗೋತಾ ಇದ್ದೀರಾ, ಕಂಟ್ರೋಲ್ ಆಗ್ತಿದೆ ಅಂತ ಅಂದರೆ ಅದು ಮೇಯ್ನು ಟ್ಯಾಬ್ಲೆಟ್ಸಿಂದನೇ ನಿಮಗೆ ಕಂಟ್ರೋಲ್ ಆಗ್ತಾ ಇರೋದು.
ಯಾರಿಗೆ ಪ್ರೀ ಕಂಟ್ರೋಲ್ ಮಾಡ್ಕೊಳ್ಳಿ ಅಂತ, ಟ್ಯಾಬ್ಲೆಟ್ ತೊಗೋಬೇಡಿ ಅಂತ. ಇನ್ನೊಂದು ಬಂದು BPಗೆ ಬಂತು. ಏನು ಹೈ BP ಇರುತ್ತಲ್ಲ, ಅವರಿಗೆ ಫಸ್ಟು 5 mg, ಆಮ್ಲೋಡಿಪಿನ್ 5 mgಯಿಂದನೇ ಸ್ಟಾರ್ಟ್ ಮಾಡ್ತಾರೆ. ಅದಾದಮೇಲೆ ಜಾಸ್ತಿ ಇತ್ತಂದರೆ 10 mg, 10 mgಗೆ ಬಂದು ಅದಾದಮೇಲೆ ಇನ್ನೂ ಜಾಸ್ತಿ ಇತ್ತಂದರೆ ಅಟೆನಾಲ್ 25 mg ಇದೆ, ಅಟೆನಾಲ್ 50 ಇದೆ, ಡಿಫ್ರೆಂಟಾಗಿದೆ. ಮತ್ತು ಯಾವುದು ಟೆಲ್ಮಾಸರ್ಟನ್ ಬಂದು 40 mgದು ಇರುತ್ತೆ. ಇಷ್ಟು ಟ್ಯಾಬ್ಲೆಟ್ಗಳು BP ಅವರಿಗಿರುತ್ತೆ. ನೀವು ಯಾವ್ದು ತೊಗೋತಿದ್ದೀರೋ ಅದನ್ನೇ ಕಂಟಿನ್ಯೂ ಮಾಡಿ. ವೇರಿಯೇಷನ್ ಆಯಿತು, ಮಂತ್ಲಿ ಮಂತ್ಲಿ ಚೆಕ್ ಮಾಡಿಸಿದಾಗ ವೇರಿಯೇಷನ್ ಆಯಿತು ಅಂತ ಅಂದರೆ ಅಂದರೆ mgನ ಜಾಸ್ತಿ ಮಾಡ್ತಾರೆ. ಇಲ್ಲ ಅಂತ ಅಂದರೆ ನಾರ್ಮಲಾಗಿ ಇತ್ತಂದರೆ ಅದೇ ನೀವು 5 mg ಏನು ತೊಗೋತಾ ಇದ್ರಿ ಕಂಟಿನ್ಯೂ ಮಾಡಬೇಕಾಗುತ್ತೆ. ಕಂಪಲ್ಸರಿ ಮಿಸ್ ಮಾಡಬಾರ್ದು ಯಾರೂ ಟ್ಯಾಬ್ಲೆಟ್. ಇದು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬರು ನನ್ನ ಹಾಸ್ಪಿಟಲ್ ಕೇಳೋದಿದೆ, ಯಾವಾಗಲೂ ಕೇಳ್ತಾನೆ ಇರ್ತಾರೆ, ಮೇಡಮ್ ಹೆಂಗಿದ್ರು ಕಂಟ್ರೋಲ್ ಆಗಿದ್ದೀರಲ್ಲ ಇವಾಗ ನಾವು ಬಿಟ್ಬಿಡೋದ ಟ್ಯಾಬ್ಲೆಟ್ನ ಅಂತ. ನೀವು ಟ್ಯಾಬ್ಲೆಟ್ ಬಿಡೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ಟ್ಯಾಬ್ಲೆಟಿಂದಲೇ ನೀವು ನಿಮ್ಮ BP ಆಗಿರಲಿ ಶುಗರ್ ಆಗಿರಲಿ ಕಂಟ್ರೋಲ್ ಆಗಿರೋದು. ಮೇಯ್ನ್ ಎಲ್ಲ ಹಾಸ್ಪಿಟ್ಲ್ಗಳಲ್ಲಿ ಇದೇ ರೀಸನ್ನು, BP ಮತ್ತು ಶುಗರ್ ಇರೋರೇ ತುಂಬ ಜನ ಬರ್ತಾ ಇರೋದು. ಅದರಿಂದನೇ ಇವೆಲ್ಲ ಸಮಸ್ಯೆಗಳು, Kidny ಸಮಸ್ಯೆಯಿಂದ ಪ್ರತಿಯೊಂದು ಸಮಸ್ಯೆಗಳು ಸ್ಟಾರ್ಟ್ ಆಗ್ತಿರೋದೇ BP ಶುಗರಿಂದನೇ. ಸೊ ಹಾಗಾಗಿ ಇದನ್ನೆರಡು ನೀವು ಕಂಟ್ರೋಲ್ ಮಾಡಿದರೆ, ಏನು ಫ್ರೆಂಡ್ಸ್ಗಳಿವ್ರೆ ಇಬ್ಬರೂ, ಡಯಾಬಿಟಿಕ್ಕು ಮತ್ತು BP hypertension, buy one get one ಇವ್ರು ಇದಾರಲ್ಲ, ಇವರು ನೀವು ಕಂಟ್ರೋಲ್ ಮಾಡ್ತು ಅಂದರೆ ಆಟೋಮೆಟಿಕ್ಕಾಗಿ ನಿಮ್ಮ ಬಾಡಿನೇ ಚೆನ್ನಾಗಿರುತ್ತೆ ಅಂತ, ನೀವು ಆರೋಗ್ಯವಾಗಿರ್ತೀರಿ ಅಂತ. ನಿಮಗಿನ್ನ ಏನಾದರೂ ಇನ್ಫಾರ್ಮೇಷನ್ ಬೇಕಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಅದಕ್ಕೂ ನಾನು ವೀಡಿಯೋ ಮಾಡಿ ಹಾಕ್ತೀನಿ. ಮತ್ತು ಹೀಗೆ ನೀವು ಸಪೋರ್ಟ್ ಮಾಡ್ತಾಯಿರಿ. ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ್ರೆ ಬೆಲ್ಲೈಕನ್ನ ನೀವು ಪ್ರೆಸ್ ಮಾಡಿದ್ರೆ ನಾನು ಏನೇ ವೀಡಿಯೋ ಹಾಕಿದ್ರೂ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮತ್ತು ಇನ್ನೊಂದು 4 ಜನಕ್ಕೂ ಹೆಲ್ಪ್ ಆಗಲಿ, ಅದನ್ನು ನನ್ನ ವೀಡಿಯೋನ ಶೇರ್ ಮಾಡಿ, ಮತ್ತು ಇನ್ನೊಂದು ಸಬ್ಸ್ಕ್ರೈಬ್ ಮಾಡಿ ಹಾಕಿ, ನಾನು ನಿಮ್ಮ ಡೌಟ್ನ ಕ್ಲಿಯರ್ ಮಾಡ್ತೀನಿ. Thank you, thank you for watching Pavithra YouTube channel.